ಬರ್ರಿ ಬರ್ರಿ ಸಾವ್ಕಾರ ಮಂದಿ, ನಮಸ್ಕಾರ. ನಿಮ್ಮ ಸಂಬಂಧ ವೇಟಿಂಗ್. ವಿಡಿಯೋ ನಡಕ್ಕೆ ಸ್ವಲ್ಪ ಭಾಳ ಪೆಂಡಿಂಗ್ ಇತ್ತು. ವಿಡಿಯೋ ಒಂದು ವಾರ ಆತು ಒಂದು ವಿಡಿಯೋ ಅಪ್ಲೋಡ್ ಮಾಡೋ ಒಂದನೇ ವಿಡಿಯೋ ಇದು, ನನ್ನ ಚಾನಲ್ನಾಗ ಎರಡನೇ ವಿಡಿಯೋ. ಸೊ ಬರ್ರಿ ಬರ್ರಿ, ನಾನು ಇವತ್ತು ಆಡಕ್ಕೆ ಹೊಂಟೇನಿ. ನಮ್ಮ ಫ್ರೆಂಡ್ ಫ್ರೆಂಡ ಸುಮ್ಮ ಹಂಗೆ ಪಾಲ್ತು ಇದ್ನಲ್ಲ, ಬಾ ಕಷ್ಟ ಮಾಡೋಣ ಅಂತೇಳಿ. ಅವ ಸ್ವಲ್ಪ ಒನ್ ಟೇಪ್ ಇದ್ದ. ಒನ್ ಟೇಪ್ ಅಂದ್ರೆ ಗೊತ್ತಾಕತ್ತಲ್ಲ ನಿಮ್ಗೆ, ನಾನು ದೊಡ್ಡವ ನಾನು ಪ್ರೋ ಅಂತಂದೆ. ಸೊ ಅವ್ನು ಕುಡಿ ಇವತ್ತು ನೋಡು ಬಾ, ನೀ ಪ್ರೋ ಆದರೆ ಆಡಿ ಬಿಡೋಣ ಒಂದ್ಸಲ ಕಸ್ಟಮ್ ಅಂತೇಳಿ ಕಸ್ಟಮ್ ಕಟ್ಟೇನಿ. ಸೊ ನಾ ಗೆಲ್ತೇನೆಲ್ಲ ನೋಡು ಬರ್ರಿ, ಏನಾಕತ್ ನೋಡೋಣ. ವಿಡಿಯೋ ಇಂಟ್ರೆಸ್ಟಿಂಗ್ ಇರ್ತೈತಿ, ಇಬ್ಬರು ದೋಸ್ತರ ನಡಕ್ಕೆ ಜಗಳ ಹತ್ತೈತಿ, ಮಿಸ್ ಮಾಡ್ಕೋಬೇಡ್ರಿ. ಲಾ ಕೊನೆವರೆಗೂ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಅಲ್ಲ ಅಲ್ಲ ಅಲ್ಲ, ನಮ್ಮ ಒಂದೊಂದು ಟೈಮ್ನಾಗ ಒನ್ ಟ್ಯಾಪ ಬೀಳಂಗಿಲ್ಲ ಅವನು. ಅವನು ಒಂದು ಟೈಮ್ನಾಗ ಮಸ್ತ್ ಬೀಳ್ತಾವ, ಎಂಥ ಟೈಮ್ನಾಗ ಬೀಳಂಗಿಲ್ಲ ರೀ ಅವ್ರು ರೆಕಾರ್ಡಿಂಗ್ ಟೈಮ್ನಾಗ. ಓ ಒಪ್ಪಿ ಒಪ್ಪಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಪ್ಪಿ ಚಕ್ರ ಎಡ್ ನಂಬರ್ ಕಂಗಾಲಾಗಿರ್ತಾನ ಅವ ಅಣ್ಣ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಹಿಂಗೆ ಹೊಡೆದ್ರೆ ಅಪ್ಪ ಕಂಗಾಲ. ಏನೋ ಎಮೌಂಟ್ ತೋರಿಸ್ಲಿಲ್ಲ, ಎಮೌಂಟ್ ತೋರಿಸಿ ರಶ್ ಹೇಳ್ತಿದ್ದ ಅವ. ಭಾಳ ಕೆಟ್ಟ ಆಡ್ತಾನೆ. ಮಸ್ತ್ ಬಿತ್ತಲ್ಲ ಶಾರ್ಟ್. ನಿಮಗೇನು ಅನಿಸ್ತೈತ್ರಿ, ನಾ ಗೆಲ್ಲಬೋದ ಅಥವಾ ಸೋಲ್ಬೋದ? ಏನು ಅನ್ನೋದು ನಿಮ್ಮ ಮನಸ್ಸಿಗೆ ವಿಡಿಯೋ ಪೂರ್ತಿ ನೋಡ್ಲಾರ್ದೆ ಈಗಿಂದೇ ಕಮೆಂಟ್ ಮಾಡ್ಬೇಕು. ನಾ ಸೋಲ್ತೇನೆ ಗೆಲ್ತೇನೆ. ಈಗ ಒಂದು ಶಾರ್ಟ್ ಬಿತ್ತಲ್ಲ, ಆ ಶಾರ್ಟ್ ಶಾರ್ಟ್ ನೋಡಿದ್ಮೇಲೆ ನಿಮಗೇನು ಅನಿಸ್ತೈತಿ, ನಾ ಸೋಲ್ತೇನೆ ಗೆಲ್ತೇನೆ, ಈಗಿಂದೇ ಕಮೆಂಟ್ ಮಾಡಿರಿ. ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಕನ್ನಡದವ್ರು ಕನ್ನಡದವ್ರು ಸಪೋರ್ಟ್ ಮಾಡ್ರಟ್ಟೆ, ಯಾಕಂದ್ರೆ ನಮ್ಮ ಕನ್ನಡ ಕಮ್ಯುನಿಟಿನ ಬೆಳ್ಸೋಣಟ್ಟೆ. ಬರೀ ಹಿಂದಿಯವರು ಬೆಳೆಯತ್ತಾರೆ, ಯಾಕಂದ್ರೆ ಅವ್ರ ಕಡೆ ಒಗ್ಗಟ್ಟೈತಿ. ನಮ್ಮ ಕನ್ನಡ ಕಮ್ಯುನಿಟಿ ಯಾಕೆ ಬೆಳತಿಲ್ಲಪ್ಪ ಅಂದ್ರೆ ನಮ್ಮ ಕಡೆ ಒಗ್ಗಟ್ಟಿಲ್ಲ. ನಮ್ಮ ಕಡೆ ಕ್ರಿಯೇಟರ್ಸು ಅಷ್ಟು ಚಂದ ಅದಾರ. ಇನ್ನೊಬ್ರು ಕ್ರಿಯೇಟರ್ ಬಗ್ಗೆ ಮಾತಾಡೋದು ಬೇಡ. ಸೊ ಕನ್ನಡ ಕ್ರಿಯೇಟ್ರ್ ಸಾರಿ ಕನ್ನಡ ಕ್ರಿಯೇಟರ್ದು ಏನಪ್ಪ ಅಂದ್ರೆ ಸುಳ್ಳು ಬ್ಯಾಡ್ರಿ. ನೀವು ಅದನ್ನು ಕಾಮೆಂಟ್ ಮಾಡಿರಿ, ಈ ಲಿಂಕ್ ಕಳಿಸ್ತೀನಿ ಆ ಲಿಂಕ್ ಕಳಿಸ್ತೀನಿ, ಹೀಗೆಲ್ಲ ಆಡಿಯನ್ಸ್ಗಳು ಚೂತ್ಯ ಮಾಡ್ಕೊಂತ ಹೊಂಟ್ರೆ ನಮ್ಮ ಕನ್ನಡ ಕಮ್ಯುನಿಟಿಗೆ ಯಾವ ಸಪೋರ್ಟ್ ಮಾಡ್ತಾನೆ? O P O P O P ಅಂದಿಲ್ಲಣ್ಣ, ರೊಚ್ಚಿಗೆದ್ದ ನಾವು. ಸೊ ಹಂಗಾಗಿ ನಾ ಆ ಥರ ಅಲ್ಲ. ಸೊ ನಮ್ಮಂಥವ್ರು ಅದಾರ ಸ್ವಲ್ಪ ನೋಡ್ರಿ, ಕನ್ನಡ ಕಮ್ಯುನಿಟಿನ ಬೆಳ್ಸೋನು, ಮ್ಯಾಲೆ ಒಯ್ಯೋನು. ಸ್ವಲ್ಪ ಕನ್ನಡದವ್ರು ಯಾರಾದ್ರೂ ಸಪೋರ್ಟ್ ಮಾಡಿರಿ. ನನಗೂ ಹಿಂದಿ ಬರ್ತೈತಿ, ಹಿಂದಿ ಒಳಗೆ ವೀಡಿಯೋ ಮಾಡಿ ಫೇಮಸ್ ಆಗೋದು ನನ್ನ ದೊಡ್ಡ ಮಾತಲ್ಲ. ಆದರೂ ನಾ ಯಾಕೆ ಕನ್ನಡದ ವೀಡಿಯೋ ಮಾಡಕತ್ತೀನಿ ಅಂದ್ರೆ ಕನ್ನಡ ಕಮ್ಯುನಿಟಿಗೋಸ್ಕರ, ಕನ್ನಡ ಕಮ್ಯುನಿಟಿ ಬೆಳೆಸು ನನಗೋಸ್ಕರ ಕನ್ನಡದ ವೀಡಿಯೋ ಮಾಡಕತ್ತೇನೆ. ಹಂಗಂತ ಹಿಂದಿಯವ್ರು ಕೆಟ್ಟಂತ ಹೇಳತ್ತಿಲ್ರಿ ನಾ. ಹಿಂದಿಯವರು ಚಲೋನ. ಆ್ಯಕ್ಚುಲಿ ರೈಸ್ಟಾರ್ ಅದಲ್ಲ, ರೈಸ್ಟಾರ್ ದೊಡ್ಡ ಫ್ಯಾನ್ ನಾ.
ಅವ್ರು ತಪ್ಪಂತ ಹೇಳತ್ತಿಲ್ಲ, ಬಟ್ ಅವ್ರ ಕಡೆ ಒಗ್ಗಟ್ಟೈತೆ, ನಮ್ಮ ಕಡೆ ಒಗ್ಗಟ್ಟಿಲ್ಲ ಅಷ್ಟೇ. ನಮ್ಮ ಕಡೆ ಕ್ರಿಯೇಟರ್ಸು ಸರಿ ಇಲ್ಲ, ಹಂಗಾಗಿ ಆಡಿಯನ್ಸು ಸರಿ ಇಲ್ಲ. ಆಡಿಯನ್ಸ್ ಸರಿ ಇಲ್ಲ ಅನ್ನಂಗಿಲ್ಲ, ಕ್ರಿಯೇಟರ್ಸ್ ಚಲೋ ಇದ್ರೆ ಆಡಿಯನ್ಸ್ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ನಮ್ಮ ಕ್ರಿಯೇಟರ್ಸ್ ಏನು ಮಾಡ್ತಾರೆ, ಕನ್ನಡ ಕ್ರಿಯೇಟರ್ಸ್ ಆಡಿಯನ್ಸಿಗೆ ಚೂತ್ಯ ಮಾಡಕ್ಕೆ ಹೋಗ್ತಾರೆ. ಹಂಗಾಗಿ Kannada community O P O P O P ಏನು ಹೊಡ್ಯಾಕತ್ತಾನ್ರಿಪ್ಪ ಅವ ಹಂಗ ಮ್ಯಾಲ ಮ್ಯಾಲ ಮ್ಯಾಲ. ನಾವು ಒಂದ ರೌಂಡ್ ಹೊಡೆದೇನು, ನೀ ಯಾಕೆ ರೊಚ್ಚಿಗೆ ಎರಡು ರೌಂಡ್ ಈ ನಮೂನಿ ಹೊಡ್ಯಾಕತ್ತಿ ನನಗೆ, ಸ್ವಲ್ಪ ನೋಡ್ಕೊಂಡು ಆಡು ಅಣ್ಣ. ಇನ್ನು ರೊಚ್ಚಿಗೆ ಚಾಲೆಂಜ್ ಮಾಡಿಬಿಟ್ಟೆ ನಾನು, ಹೊಡ್ಯಾಕತ್ತಿಲ್ಲ ಗೊತ್ತಿಲ್ಲ. ಹೋಗೋಣ ಅಪ್ಪಣೆ. ನಾವು ಗುಂಪು ನಾನಪ್ರು ನಾನಪ್ರು ಅಂತ ನಮ್ಮ ಮಗ. ಇಲ್ಲಿ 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 ಆಲ್ಮೋಸ್ಟ್ ಎಲ್ಲ ಒನ್ ಟ್ಯಾಪ್ಗನ್ನ ತೊಗೊಂಡೇನಿ. ಎ ಸಿ ಇಟ್ಟಿಲ್ಲಿ ಅದೇನಪ್ಪ ವುಡ್ ಪೆಕ್ಕರ್ಕಿಂತ ಎ ಸಿ ಇಟ್ಟಿಲ್ಲ ಒಂದು ರೇಂಜಿಗೆ ಜಾಸ್ತಿ ಬೀಳ್ತಾವೆ, One tap ಬೀಳೋ ಚಾನ್ಸಸ್ ಭಾಳ.
Restored E P for everybody.
ಹಂಗಾಗಿ ಎ ಸಿ ಇಟ್ಟು ತೊಗೊಳೋದು. ಡೆಸರ್ಟ್ಗಳಂತೂ ಆಲ್ಮೋಸ್ಟ್ ಆಲ್ ಸ್ವಲ್ಪ ಟಫ್. ಶಾರ್ಟ್ ಗನ್ಲೆ ಹೊಡ್ಯಾಕಂತೂ ಮೀಟ್ರ್ ಬೇಕು. Almost all free fire player ಎಲ್ಲರಿಗೂ ಗೊತ್ತಿರುತ್ತೆ ಶಾರ್ಟ್ ಗನ್ಲೆ ಆಡೋ ಕಲಾ ಹೆಂಗೆ ಅಂತಂದು. ಎಷ್ಟು ಮೀಟ್ರ್ ಓ ಪಿ ಏನು ಬಿತ್ತಪ್ಪ ಶಾರ್ಟ್
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಹಾಕ ನೋಡೋಣ. ನಿಜ ಅವ ಬರಾತನಂತ ನಾ ನೋಡಿಲ್ಲ, ನಾ ಬರಾತೇನಂತ ಅವ ನೋಡಿಲ್ಲ. ಅದ್ಮಾಸ್ ಮೇಲೆ ಹಂಗೆ ಡ್ರ್ಯಾಗ್ ಮಾಡಿದ್ರೆ ಬಿತ್ತು ನೋಡ್ರಿ, ಕಂಗಾಲ ಬಿಟ್ಟಿರ್ತಾನ ಪಾಪ, ಹೆಂಗೆ ಬಂದು ಹೆಂಗೆ ಹೊಡೋದು ಅಂತಂದು.
Restored E P for everybody.
ನಾ ಹೊಡೆದಿದ್ದು ನನಗೆ ಗೊತ್ತಲ್ಲ ಪಾಪ, ಅವಂಗೆ ಹೆಂಗೆ ಗೊತ್ತಾಕೈತೆ ನಾ ಹೆಂಗೆ ಹೊಡೆದ್ನಿ ಅಂತಂದು. ಹಗ್ಗ ಒಂದೊಂದು ಟೈಮ್ ಬಾಕೆಟ್ ರೊಚ್ಚಿಗೆ ಬೀಳ್ತಾವ ನೋಡ್ರಿ ಮೂರು ಶಾರ್ಟ್. ಅಯ್ಯಯ್ಯಪ್ಪ, ಟೈಮಿಂಗ್ ಲಿಮಿಟ್ ಅದ. ಹಾಂ, ಬಿಡುತ್ತೆ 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 ಬಿಡುತ್ತೆ. ಸುಮ್ಮನೆ ರೀ, ಇದೊಂದು ದಿನ ಐತಲ್ಲ ಕಸ್ಟಮ್ನ ಅನ್ಲಿಮಿಟೆಡ್ ಒಳಗೆ ಇರ್ತಾವಲ್ಲ, ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತೇಳಿ ಸುಮ್ಮ ಪುಕ್ಷಟೆ ವಾಲ್ ಹಾಕ್ಲಿಕ್ರೆ ನಮ್ಮ ಮಂದಿ ಸಮಾಧಾನ ಆಗಲ್ಲ ನೋಡ್ರಿ. ಸುಮ್ಮ ವಾಲ್ ಹಾಕ್ತಿರ್ಬೇಕು, ಕಸ್ಟಮ್ ಅಂದ್ಮೇಲೆ ವಾಲ್ ಹಾಕ್ಬೇಕು. ಆಲ್ಮೋಸ್ಟ್ ಆಲ್ ಎಷ್ಟೋ ಮಂದಿ ಅನ್ಲಿಮಿಟೆಡ್ ಗ್ಲೋಲ್ ಇರ್ತಾವ ಅಂತೇಳಿ ಕಸ್ಟಮ್ ಮಾಡಕ್ಕೆ ಬರ್ತಾರೆ. ಆಲ್ಮೋಸ್ಟ್ ಆಲ್ ನಮ್ಮ ಜನಕ್ಕೆ ಗೊತ್ತಿರ್ತೈತಿ,
No comments, no comments.
Old ಪ್ಲೇಯರ್ಸ್ಗಂತೂ ಗೊತ್ತಿರುತ್ತೆ. ಬೀಳು ಬೀಳು ನೋಡ್ರಿ ಇಂಥ ಟೈಮ್ನ ಅಷ್ಟು ಪಾಯಿಂಟ್ ಒಳಗೆ ಅದ ನಾವು, ಆದ್ರೂ ಒನ್ ಟ್ಯಾಪ್ ಬೀಳಿಲ್ಲ ಅದ. ಒಂದು ಸಲ ಭಾಳ ಮೋಸ ಆಗ್ಬಿಡ್ತಾವ ಅನ್ಸ್ದು. ಈ ಮಿಸ್ ಆತ್ ಮಿಸ್ ಆತ್ ಮಿಸ್ ಆತ್ ಮಿಸ್ ಆತ್. ಅಯ್ಯೋ ಬೀಳು. ಒಂದೊಂದು ಟೈಮ್ ಅವ್ನು ಇಟ್ಟು ಕಾಡಿಸ್ತೈತಿ ಒನ್ ಟ್ಯಾಪು. ಅವನು ಹೊಡಿಯೋ ಬೀಳು ಅಣ್ಣ, ಬಿತ್ತು ಬಿತ್ತು ಬಿತ್ತು. ಅಯ್ಯೋ
ಬರೀ ಡೌಗಳು, ಬರೀ ಡೌಗಳು.
ಛೇ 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 ಛೇ, ಅವ ನೋಡ್ರಿ ಹಿಂದೆ ದೂರ ಹೊಂಟಾನ, ನಾನು ದೂರ ದೂರ ಹೊಂಟಾನಿ. ಅವನು ಬೀಳತ್ತಿಲ್ಲ, ಅವನು ಭಾಳ ಟ್ರೈ ಮಾಡತ್ತಾನ, ಅವನು ಬೀಳತ್ತೆ, ನಾನು ಫುಲ್ ಟ್ರೈ ಮಾಡತ್ತೆ, ನನಗೂ ಬೀಳತ್ತಿಲ್ಲ ಒನ್ ಟ್ಯಾಪ. ಬಿತ್ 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 ಬಿತ್. ಅಯ್ಯೋ, ಏನು ಹೆಡ್ ಶಾಟ್ ಮಾಡ್ರಪ್ಪ, ನಾವು ಬಾಡಿ ಶಾಟ್ ಹೊಡ್ರಾರು ಕೊಲ್ತಿದ್ದೆ ಅವನ. ಬಾಡಿ ಶಾಟ್ ಇಲ್ಲಿ ಏನು ಮಾಡ್ತೀರಿ? ಇದು ಹೊಸ್ದಾಗಿ ಹೆಡ್ ಶಾಟ್ ಬಂದೈತಿ, head shot mode, head shot mode on ಮಾಡ್ಕೊಳೋದು, head shot ಹೊಡಿಯೋದು. ನಮ್ಮ ಟೈಮ್ ಇತ್ತು ನೋಡ್ರಿ ಅವನು ಅವನು ಬಾಡಿ ಶಾಟ್ ಕಸ್ಟಮ್ನಾಗ ಹೆಡ್ ಶಾಟ್ ಹೊಡಿತಿದ್ವಿ. ಮೀಟ್ರ್ ಬೇಕು ಮೀಟ್ರ್. ಮತ್ತು ಯಾರ್ಯಾರ old O P O P O P ಏನು ಹೊಡೆದ್ನಪ್ಪ. ಯಾರ್ಯಾರು ಓಲ್ಡ್ ಪ್ಲೇಯರ್ ವಿಡಿಯೋ ನೋಡಕತ್ತಿರಲ್ಲ, ಕಮೆಂಟ್ ಮಾಡ್ರಿಪ್ಪ. ಮತ್ತೆ ಎಷ್ಟು ಮಂದಿ ಓಲ್ಡ್ ಪ್ಲೇಯರ್ ಇದ್ರ ಅಂತ ಗೊತ್ತಾಕೈತಿ. ನಾನು old player
I make mistakes, but I always come back.
ನೋಡ್ರ. ಇನ್ನೊಂದು, ನಾವು ಈ ಒಟ್ಟು ಹೊಸ ಏನೇನು ಆಲ್ತು ಪಾಲ್ತು ಕ್ಯಾರೆಕ್ಟರ್ ಬಂದಾವಲ್ಲ, ಆಲ್ಮೋಸ್ಟ್ ಎಲ್ಲ ನಮ್ಮ ಓಲ್ಡ್ ಪ್ಲೇಯರ್ ಯಾರಿಗೂ ಇಷ್ಟ ಇಲ್ಲ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ದು ಯಾವ ಒಟ್ಟೆ use ಮಾಡಂಗಿಲ್ಲ ನೋಡ್ರಿ.
Restored E P for everybody.
ಆ Character skill ಯಾವ ಯೂಸ್ ಮಾಡಂಗಿಲ್ಲ ನಾ. ಯಾವತ್ತಿದ್ರು ನಾನು ಉಂಕಾಂಗ್ ಅಲ್ಲೋ ಕಸ್ ಕಲರ್ ಇವನ್ನೂ ಯೂಸ್ ಮಾಡ್ತೇನೆ. ಓಲ್ಡ್ ಕ್ಯಾರೆಕ್ಟರ್ ಯೂಸ್ ಮಾಡ್ತೇನೆ, ಹೊಸ ಕ್ಯಾರೆಕ್ಟರ್ ಯಾವ ಯೂಸ್ ಮಾಡಂಗಿಲ್ಲ. ನಾ ಗೇಮ್ ಸೋತ್ರು ಚಿಂತಿಲ್ಲ ನನಗೆ, ಹೊಸ ಕ್ಯಾರೆಕ್ಟರ್ ಮಾತ್ರ ಯೂಸ್ ಮಾಡಂಗಿಲ್ಲ. ಇದೊಂಥರ ಸ್ವಾಭಿಮಾನ ಅನ್ಕೊಳ್ಳಿ, ಸ್ವಾಭಿಮಾನ ಅನ್ಕೋರಿ, ನಡೀತೈತಿ. ಓಲ್ಡ್ ಪ್ಲೇಯರ್ ಸ್ವಾಭಿಮಾನ.
ಕೂತ್ಕೊಳ್ಳಲ್ಲಿ, ನೀನ್ ಗೆದ್ರೆ ತಾನೆ.
ಎಲ್ಲಿರುವೆ ಶಿವನೇ, ಎಲ್ಲದಿಯೋ? ಏ ಏ ಆರಾಮ್ ಆರಾಮ್ ಆರಾಮ ಅಣ್ಣ, ಮಮ್ಮಿ ಎದಿ ಮ್ಯಾಗ ಬರ್ತೀಯಲ್ಲಿ ಹಿಂಗೆ ಆರಾಮ್ ಬಾಟ. ನಾನು ಇಲ್ಲದೇನೆಲ್ಲ ಹೋಗಿಲ್ಲ. ಆರಾಮ್ ಸ್ವಲ್ಪ ಜಿಗ್ ಜಿಗ್ ಕದ್ ಕದ್ ಆಡೋ ನಾವು ನಾವು ಅಯ್ಯೋ ತಗೋ ತಗೋ, ಅಯ್ಯೋ ಮಿಸ್ ಆದ ರೇ, ಮಿಸ್ ಆದ ಮಿಸ್ ಆದ ಮಿಸ್ ಆದ, ತಗೋ ತಗೋ, ಈಗೂ ಮಿಸ್ ಆದ. ಹೈ ಓ ಪಿ ಅಪ್ಪ ಅಪ್ಪ ಅಪ್ಪ, full damage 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 ಕೊಟ್ಟ ಡ್ಯಾಮೇಜ್ ಕೊಟ್ಟ ಡ್ಯಾಮೇಜ್ ಕೊಟ್ಟ ಡ್ಯಾಮೇಜ್ ಕೊಟ್ಟ. ಓ ಪಿ ಬಿತ್ತ ಅವಂಗ ಅಪ್ಪ. ಏ ನಂಬರ್ ತೋರಿಸ್ಲ ಏನು ತೋರಿಸ್ಲಲ್ಲ, ಹೆಂಗೆ ಬಿತ್ತು ಇವಂಗ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡ್ರಿ. ಇಮೋಜಿ ಇಮೋಜಿ ಕಳ್ಸಿದ್ ಯಾರು ನೋಡ್ರಿ ಇಮೋಜಿ ಹೆಂಗಂತ ಹೆಂಗೆ ಬಿತ್ತಂತ ಇಮೋಜಿ ಕಳ್ಸಿದ್ದ. ಅವ ಅವ ಕನ್ಫ್ಯೂಸ್ ಆಗ ನಾ ಹೊಡೆದ, ನಾ ಕನ್ಫ್ಯೂಸ್ ಆಗೇನಿ ಹೊಡಸ್ಕೊಂಡಪ್ಪ, ಅವ ಕನ್ಫ್ಯೂಸ್ ಆಗಂಗಿಲ್ಲ.
Restored E P for everybody.
ಹೆಂಗೆ ಬಿತ್ತಂತೆ ನನಗೆ ಗೊತ್ತಲ್ಲ ಶಾರ್ಟ್ ಅದು ಬಿತ್ತು ಒಟ್ಟು. ಈ ಹೊಸ ಪೀಕ್ ಒಂದು ಬಂದ್ಬಿಟ್ಟಿದ್ರಿಪ್ಪ ಅವನು. ಫ್ರೆಂಡ್ಸ್ ಇನ್ನೊಂದು, ಯಾರ್ಯಾರಿಗೆ ಓಲ್ಡ್ ಪೀಕ್ ಇಷ್ಟ ಅಲ್ಲ ಅವರು ಕಮೆಂಟ್ ಮಾಡಿರಿ, ಯಾರ್ಯಾರಿಗೆ ಹೊಸ ಪೀಕ್ ಇಷ್ಟ ಅಲ್ಲ ಅವರು ಕಮೆಂಟ್ ಮಾಡಿರಿ. ನೋಡೋಣ ಎದಕ್ಕೆ ಕೋಟ್ ಜಾಸ್ತಿ ಐತೆ ಅಂತಂದು. ನನಗಂತೂ ಓಲ್ಡ್ ಪೀಕ್ ಭಾಳ ಇಷ್ಟ, ಇದು ಹಳೆ ಹೊಸ ಚಪ್ರಿ ಪೀಕ್ ಇಷ್ಟ ಇಲ್ಲ ನನಗೆ, ಏನಾರ ಅನ್ಕೊಳ್ಳಿ. ತಗೋ ತಗೋ ತಗೋ, ಅಯ್ಯೋ ಮೂಮೆಂಟ್ ಹೆವಿ ಐತ್ರಿ ಒಂದು, ನನಗಿಂತ ಚಲೋ ಐತೆ ಒಂದು ಮೂಮೆಂಟ್. ಅದ ಒಂದು ಸ್ವಲ್ಪ ಪ್ರಾಬ್ಲಮ್. ಆದರೂ ನಾವು ಸೋಲೋ ಮಕ್ಕಳಲ್ಲ ಅಷ್ಟು ಈಸಿಯಾಗಿ. ಓ ಪಿ ಅಂದ ಹೇಳ್ರ ನಾ ಅಷ್ಟು ಈಸಿಯಾಗಿ ಸೋಲೋ ಮತ್ತೆ ಡಾರ್ಲಿಂಗ್.
ಎಷ್ಟು ರೌಂಡ್?
Glory is mine, but I still honor the fallen.
ಅವನ್ ಮೂರು ರೌಂಡ್ ಆಗೈತೆ, ನನ್ನ ನಾಲ್ಕು ರೌಂಡ್ ಆಗೈತೆ. ಗೆಲ್ಲೋಣ ಗೆಲ್ಲೋಣ, ಆರಾಮ್ ಗೆಲ್ಲೋಣ.
Restored E P for everybody.
Actually zero seven ಒಂದು ಹೊಡಿಬೇಕಂತ ಮಾಡಿದ್ದೆ, ಅವ ಪ್ರೋ ಅದಾನ ಮತ್ತು ಆಗಲಿಲ್ಲ.
ಬರೀ ಡೌಗಳು, ಬರೀ ಡೌಗಳು.
ನಾ ಒಂದು ರೌಂಡ್ ಹೊಡೆದ ತಕ್ಷಣ ಎರಡು ರೌಂಡ್ ಓಡಾಡ್ಸ್ಕೊಂಡು ಹೊಡೆದ್ದು ನೋಡಿದ್ರಲ್ಲ, ರೊಚ್ಚಿಗೆ ಹೊಡೆದು. ನಾವು ಒಂದು ರೌಂಡ್ ಒಂದೇ ರೌಂಡ್ ಹೊಡೆದ್ನಿ, ಒಂದೇ ರೌಂಡ್ ನಾ ಹೊಡೆದ್ನಿ, ಕಂಟಿನ್ಯೂ ಎರಡು ರೌಂಡ್ ಅವ ಹೊಡೆದ. ಹ್ಞೂ ನಮ್ಮ ಕಡೆ ಹುಡ್ರು ಭಾಳ ರೊಚ್ಚಿಗೆದ್ದು ಬಿಡ್ತಾರೆ ರೀ. ಎಮೌಂಟ್ ತೋರ್ಸಿರಂತೂ ಮುಗ್ದ ಹೋದ ಕತಿ, ಗೊತ್ತಿರುತ್ತಲ್ಲ ಎಲ್ಲರಿಗೂ. ಎಮೌಂಟ್ ತೋರ್ಸಿದ್ರೆ ಹೆಂಗೆ ಈಗೋ ಹಟ್ ಆಕೈತಿ. ಯಾವ್ದಾರ ಒಬ್ಬ ಹುಡುಗ ಈಗೋ ಹಟ್ ಆದ್ರೆ ಅವ ಎಲ್ಲಿ ಎಲ್ಲಿವರೆಗೂ ಯಾವ ಸಿಚುವೇಶನ್ ಹೋಗ್ತಾನ ಅಂತ ಯಾರು ಗೊತ್ತಿರಂಗಿಲ್ಲ. ಅದಕ್ಕೆ ಇವತ್ತು ಹುಡುಗರಿಗೂ ಹಟ್ ಮಾಡಕ್ಕೆ ಹೋಗ್ಬೇಡ್ರಿ ಯಾರು, ಎಸ್ಪೆಷಲಿ ಹುಡುಗ್ಯಾರೆ. ಹುಡುಗರಿಗೂ ಒಟ್ಟ ಹಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದ್ರೆ ಅವ್ರು ಇಗ್ನೋರ್ ಮಾಡಕ್ಕೆ ಚಾಲೂ ಮಾಡಿದ್ರ ಅಂದ್ರೆ ನೀವು ಸತ್ಯನ ಬದುಕಿರಂತೆ ನಿಮಗೆ ಡೌಟ್ ಬಂದಿರ್ಬೇಕು. ಆರ್ ಎಸ್ ಜಿ ಇಗ್ನೋರ್ ಮಾಡ್ತಾರೆ, ಅದ್ರಾಗೂ ಎಸ್ಪೆಷಲಿ free fire ಲವರ್ಸ್. ಅಣ್ಣ ಗೆರಣಾದವ್ರು ಮನಿ ಮಾರಾಕಿಟ್ಟಿ ನೀ ಶರೀರ ಮನಿ ವಾಲ ಕಣ್ಣಿ ಮುಟ್ಟ ಕೊಟ್ಟಾರ ಅಂತೇಳಿ ಏನದ ಸ್ವಲ್ಪ
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ ನೀನ್ ಇರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ನೋಡ್ಕೊಂಡಾಕ ಬಿತ್ತು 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 ತಗೋ ಬಿತ್ತು. ಡ್ಯಾಮೇಜ್ ಅದಾನ್ರ, ಡ್ಯಾಮೇಜ್ ಅದಾನವ. ಇವೇನ್ರಿಪ್ಪ ಗೇಮ್ ಪ್ಲೇ ನೋಡಿ ಚಪ್ರಿ ಏನು ಮಾಡ್ರಿಪ್ಪ, ಒಂದೊಂದು ಟೈಮ್ದಾಗ ಬೀಳಲ್ಲ ಹಂಗವ. ಬಿತ್ತು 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 ಹಾಂ ತಗೋ. ಹ್ಞೂ ಎಲ್ಲೋದ್ರ ಅವ? ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲೇ ಅದಾನ, ಇಲ್ಲೇ ಅದಾನ. ಆರಾಮ್ ಆರಾಮ್ ಮಾಡೋಣ, ಆರಾಮ್ ಮಾಡೋಣ, ಅಟ್ ಬರಲಿ ಅವ ಬರಲಿ, ಆರಾಮ್ ಮಾಡೋಣ ತಗೋ. ಹ್ಞೂ ಓ ಅಣ್ಣ ಅಣ್ಣ ಈ ಕಡೆ ಯಾರಿಗೂ ಕಣ್ಣ ಮುಚ್ಚಲಾಡತ್ತೀವೋ ಇಲ್ಲಿ. ಹ್ಞೂ ಅಯ್ಯ ಏಮ ಲಾಕ್ ಆಗೋಲ್ಲ. ಛೇ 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 ಛೇ. ಎಲ್ಲಿರುವೆ ತಂದೆ?
Here I come. Oh, here I come. Oh.
ಬಂದ ಬಂದ ಈ ಕಡೆ ಬಂದ, ಈ ಕಡೆ ಬಂದ, ಈ ಕಡೆ ಬಂದ ತಗೋ. ಏಮರ ಎರಡು ತೋರಿಸ್ಬೇಕಾ? ಏಮರ ಎರಡು ತೋರ್ಸಾತಿಲ್ಲ ನೀದ್ರ. ಅಯ್ಯೋ ಓ ಪಿ ಬೆತ್ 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 ಬೆತ್. ಒಂದು ಐವತ್ತು ಶಾರ್ಟ್ ಹೊಡೆದ್ರೆ ಒಂದು ಶಾರ್ಟ್ ಬಿದ್ದಿರುತ್ತೆ ನೋಡ್ರಿ ಒನ್ ಟ್ಯಾಪ್. ಇದು ನಮ್ಮ ಪ್ರಾಬ್ಲಮ್, ಇದು ನಮ್ಮ ಸಮಸ್ಯೆ. ಏನು ಮಾಡ್ತೀರಿ?
The glory is mine, but I still honor the fallen.
ಐದು ರೌಂಡ್ ಅದು ಹೆಂಗಾರ ಮಾಡಿ ಮೂರು ರೌಂಡ್ ಹೊಡೆದ್ನಿ ಅಂದ್ರೆ ಬುಯ್ಯ ಅವನು ಸೊಕ್ಕ ಸೊಕ್ಕ ಮುರ್ದಂಗೆ ಆಕತ್ತ ಒಂದು.
Medkit for everybody.
ಬಿಡ್ರು ಪಟ್ನ ಹೊರಗೆ ಬಿಡ್ರು, ಕೈ ಚುರು ಚುರು ಆತವ, ಚುಟ್ಟು ಚುಟ್ಟು ಚುರು ಆತವ ಕೈ ಹೆಂಗೆ. ಬಿಡ್ರಿ ಬಿಡ್ರಿ ಹೊರಗೆ ಬಿಡ್ರಿ, ಪಟ್ನ ಬಿಡ್ರಿ ಅಂದ. ಓಪನ್ ಆತ್ ಓಪನ್ ಆತ್. ನಡಿ ನಡಿ ಹೋಗೋಣ ಹೋಗೋಣ ಪಟ್ನ ಹೋಗೋಣ. ಎಲ್ಲದೀವು ಜಲ್ದಿ ಬರೋ, ರಶಿ ಬಾ ರಶಿ ಬಾ ರಶಿ ಬಾ, ಕ್ಯಾಂಪಿಂಗ್ ಮಾವಾಡ ಪಟ್ನ ಬಾ ರಶಿ ಬಾ. ಹ್ಞೂ ಅಯ್ಯೋ ಮಿಸ್ ಆದಾರೆ ಅವ, ಅಲ್ಲೇ ಬೀಳ್ತಿದ್ದ ಮಿಸ್ ಆದ ಮಿಸ್ ಆದ ಹುಡುಗ ಮಿಸ್ ಆದ. ಯಪ್ಪ ಕೆಮ್ಮಂದ. ಅಯ್ಯೋ ಓಪ್ಪ ಉಡ್ಬೇಕಾರೆ ಬುಲೆಟ್ ನೋಡ್ರಿ ಹಂಗ ಹೆಂಗೆ ಕಾಣ್ತಾವ, ಬಾಜು ಮಿಸಾಲ್ ಹೋದಂಗೆ ಕಾಣ್ತತ್ ಹಂಗ ಅವನವನ. ಗ್ಲೂವಲ್ ಆರ ಪಾರ ಬೆತ್ತ ಬೆತ್ತ ಡ್ಯಾಮೇಜ್ ಬಿತ್ತ ಡ್ಯಾಮೇಜ್ ಬಿತ್ತ ಡ್ಯಾಮೇಜ್ ಬಿತ್ತ. ಇವ ಏನ್ರಿಪ್ಪ ಈ ರೇಂಜ್ ರೊಚ್ಚಿಗದ ಫೇರ್ ಮಾಡಾಕತ್ತ ಜಿಗಿ ಜಿಗದ ಗ್ಲೂವಲ್ ಹಾಕತ್ತಿಲ್ಲ ಏನಿಲ್ಲ. ಆರಾಮ ಮಾಡು, ಸಿಟ್ಟು ಆರೋಗ್ಯಕ್ಕೆ ಹಾನಿಕಾರ. ನೀ ಸಿಟ್ಟಿಗೆದ್ದಂಗ್ರೆ ನಾ ಸಿಟ್ಟಿಗೆದ್ನಿ ಅಂದ್ರೆ ಜೀರೋ ಸೆವೆನ್ ಯಾವಾಗ ಹೊಡೆದು ಬಿಡ್ತಿದ್ದೆ ನಿಂಗೆ. ಕೂಲಾಗಿ ಆಡಕತ್ತೀನಿ, ಕೂಲಾಗಿ ಆಡ ತಿಳಿತ. ಓ ಅಪ್ಪಿ ಬಿತ್ತಿಲ್ಲ, ಅದಕ್ಕೆ ಹೇಳೋದು ಕೂಲಾಗಿ ಆಡ್ಬೇಕು. ನಮ್ಗೆ ಈಗೂ ಹರ್ಟ್ ಮಾಡಬಾರ್ದು ಯಾವತ್ತಿದ್ರು. ಬಿಡ್ರಪ್ಪ, ಟೈಮ್ ಕಡಿಮೆ ಮಾಡ್ರು ಇದನ್ನು. ಇಲ್ಲಿ ಏನು ಮಾಡ್ಬೇಕು ನಾವು ಇದ್ರ ನಿಂತ ಬಾಕ್ಸ್ ಒಳಗೆ ಎಲ್ಲ ಲೂಟ್ ಮಾಡಿದ್ದೈತಿ, ಎಲ್ಲ ಐತಿ, ಗನ್ ತೊಗೊಂಡಿದ್ದೈತಿ. This is clock tower, ಎಲ್ಲಾರು ಗೊತ್ತೈತಿ, ಇವೇನು ಗೊತ್ತಿರೋದು ಹೇಳತ್ತ ಅನ್ಬೇಡ್ರಿ. ಹೆಂಗೆ ಸುಮ್ಮನೆ ಹೇಳೋಣ ಅಂತ ಹೇಳಿದೆ. ಬಂದ ಬಂದ ಅಣ್ಣ ಬಂದ ಅಣ್ಣ ಬಂದ, ಮಿಸ್ ಆದ. ಬಾ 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 ಅಣ್ಣ ಬಂದ ಅಣ್ಣ ಬಂದ, ತಗೋ ಅಪ್ಪಿ ತಗೋ ಅಂತ ತಕ್ಷಣ ಮಂಡೆ ಶಾಟ್ ನೋಡ್ರಿ ಬತ್ತಿ ತಂದಿದ. ತಗೋ ಅಂದ್ಕೊಳ್ಳೋಣ ಬಿತ್ತವಣ ಅವನ.
ಇದು ಇದು ಆಕ್ಚುಲಿ
ಅಯ್ಯೋ ಅಮೌಂಟ್ ಹಾಕ್ಬಾರ್ದೈತೆ, ಅಮೌಂಟ್ ಹಾಕಿದೆ ಅಮೌಂಟ್ ಹಾಕಿದೆ ಅಮೌಂಟ್ ಹಾಕಿದೆ. ಕೈ ರೂಢ ಬಿಟ್ಟತ್ರ ಅದು ಅಮೌಂಟ್ ಹಾಕಿ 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 ಹಾಕ್ಬಿಡ ಅಂತ ಎಷ್ಟು ಕೊಟ್ರೆ ಹಾಕಿ ಬಿಟ್ಟೆ ಅಮೌಂಟ್ ಮತ್ತು ಹಾಗೆ ಅವನು ಅವನು
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. Restored E P for everybody.
Amount ಹಾಕ್ಬಾರ್ದಿತ್ತು actually, ಹಾಕಿದೆ. ಏನಾಗೋದು ಬರ್ರಿ ಅವನು ನೋಡ್ಕೊಂಡ್ರೆ ಆತು. ಆಗಲ್ಲ ಒಟ್ಟ ಹುಡುಗರಿಗೂ ಹರ್ಟ್ ಆಗ್ಬಾರ್ದು. ಹೆಂಗೆ ರೊಚ್ಚಿಗೆದ್ದಾಡ್ತಾನು ಆರಾಮ ಮಾಡ್ತಾನು. ಈ ಮ್ಯಾ ಈ ರೌಂಡ್ ಏನಾರ ಅವನನ್ನು ಹೊಡೆದ ಪಕ್ಕ ತಿಂಡಿಗೆದ್ದ ನೋಡು ಎಮೌಂಟ್ ಹಾಕಿದ್ದಕ್ಕಂತಂದು ಅರ್ಥ. ಹೇಳೋದು ಬೇಡ, ಗೊತ್ತಾಗ್ಬಿಡುತ್ತೆ ನಿಮ್ಗೆ ಆಲ್ರೆಡಿ. ಅದ ಕಾಣವಲ್ಲಿವ ಆ ಫ್ರೆಂಡ್ ಹೋದ್ ನಾನು ಎದಿರಿ ಎಲ್ಲೋದಿವು ಕಾಣಕವಲ್ಲೆಲ್ಲ. ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಅಣ್ಣ. ಮತ್ತೆಲ್ಲಿ ಹೋದಪ್ಪ ಅವ? ಕಣ್ಣ ಮುಚ್ಚಾಲೆ ಅಲ್ಲೋ ಮಾರ್ಯ, ಫ್ರೀ ಫೈರ್ ಕಸ್ಟಮ್ ಐತಿದೆ. ಹಾಂ ಬಂದ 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 ಬಂದ.
ಅಯ್ಯೋ ಮಿಸ್ ಮಿಸ್ ಮಿಸ್. ಅಯ್ಯೋ ವಾಲ್ ಹಾಕಿದ ಅವ, ಎಲ್ಲ ಬೀಳ್ತಿತ್ತು, ಪಕ್ಕ ಬೀಳ್ತಿತ್ತು ವಾಲ್ ಹಾಕಿದ್ ನಾವು. ಇದೇನೈತಿಲ್ರಿ, ನಾ ಫ್ರೀಯಾಗಿ ಹಿಂಗೆ ನೋಡ್ಯಾಡತಾನ ಕುಲ್ಲಾದಾಗ. ಇದು ಆ್ಯಕ್ಚುಲಿ ಓಲ್ಡ್ ಪ್ಲೇಯರ್ ಸ್ಟೈಲ್ ಇದೆ. ಕುಲ್ಲಾಗ ಹಿಂಗೆ ಕುಲ್ಲಾದಾಗ ಅಡ್ಡಾಡೋ ಸ್ವಲ್ಪ ಹೊರ ಬರ್ತೇವೆ, ಒನ್ ಟೈಪ್ ಬಿಡ್ಬಿಡೋದು. ಯಾಕೆ ತಗೋತು. ಅಯ್ಯೋ ಮಿಸ್. ಅನ್ಲಿಮಿಟೆಡ್ ಗ್ಲೋಡ್ರಿ ಇದ್ದ ಸಮಸ್ಯೆ ರೀ ಅವನ. ಆ್ಯಕ್ಚುಲಿ ನಾನು ರೈಟಿಗೆ ರೈಟಿಂದ ಕವರಿಂದ ಕರ್ ಕವರಿಂದ ರೈಟ್ ಸೈಡ್ ಹೊರಗೆ ಬಂದು ಹೊಡಿಬೇಕು. ಯಾಕಂದ್ರೆ ಏಮ್ ರೈಟಿಗೆ ಇರುತ್ತಲ್ಲ, ಅದು ಹಂಗೆ ಆಗವಲ್ಲ. ಅವ ರೈಟಿಗೆ ಬರತ್ತಾನ, ನಾನು ಲೆಫ್ಟಿಗೆ ಹೋಗ್ಬೇಕಾಗೈತಿ. ಅಂದ್ರೆ ಕವರಿಂದ ಫುಲ್ ಹೊರಗೆ ಹೋಗ್ಬೇಕಾಗೈತಿ. ನಾ ಅದು ಸ್ವಲ್ಪ ರೈಟಿಗೆ ಬಂದು ಹೊಡೋದಾಗಿದ್ರೆ ಯಾವಾಗ ಬಿದ್ದು ಬಿಡ್ತಿತ್ತು ಅವಂಗದ. ನೋಡ್ದು ಆಲ್ಮೋಸ್ಟ್ ಅಲ್ದು ರೈಟಿಗೆ ಬರಂಗೇನಿಲ್ಲ ಅವ. ಯಾವತ್ತು enemy enemy aim in left side enemy ಇರಬಾರ್ದು. ನಾವು ಡ್ರ್ಯಾಗ್ ಮಾಡ್ಬೇಕಾದ್ರೆ ನಮ್ಮ ರೈಟ್ ಸೈಡ್ ಎನಿಮಿ ಇರ್ಬೇಕು. ಅವಾಗನೇ ಎಂಟ ಒನ್ ಟ್ಯಾಪ್ ಬೀಳೋದು. ಅದು ಹೆಡ್ ಶಾಟ್ ಬೀಳುತ್ತಂದ್ರೆ ಹಂಗೆ. ನಮ್ಮ ಏಮಿಂದ ಎನಿಮಿ ಲೆಫ್ಟ್ ಸೈಡ್ ಅದನಪ್ಪ ಅಂದ್ರೆ ಒಟ್ಟೆ ಹೆಡ್ ಶಾಟ್ ಬೀಳಂಗಿಲ್ಲ, ಬರ್ದಿಟ್ಕೊಂಬಿಡ್ರಿ ನೀವು. ನಮ್ಮ ಏಮಿಂದ ರೈಟ್ ಸೈಡ್ ಬರ್ಬೇಕು ಅವ. ಏಮ್ ಎಲ್ಲೈತೆ ಅದು ರೈಟ್ ಸೈಡ್ ಬರ್ಬೇಕು. ಅವ ಬರ್ಲಿಕ್ರು ನಾವು ಬರೋ ಮಾಡ್ಕೋಬೇಕು. ಏಮ್ ಅವ್ನು ಅವ್ನ ಲೆಫ್ಟಿಗೆ ನಾವು ಏಮ್ ಒಯ್ಬೇಕು, ನಮ್ಮ ಲೆಫ್ಟಿಗೆ ಏಮ್ ಒಯ್ಬೇಕು. ಎನಿಮಿ ಅದಾನಂದ್ರೆ ಎಮ್ಮಿ ರೈಟ್ ಸೈಡ್ ನಮ್ಮ ಏಮ್ ಒಯ್ದು ಡ್ರ್ಯಾಗ್ ಮಾಡ್ಬೇಕು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಬಂದ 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 ಅಣ್ಣ ಬಂದ. ಅಕ್ಕ ಅಣ್ಣ ಅವನಿಗಿಂತ ಜಲ್ದಿ ಝೋನ್ಗೆ ಅರ್ಜೆಂಟ್ ಝೋನ ಬಂತವನ ಅವನ. ಏನು ಝೋನ್ನಾಗ ಸಾಯ್ತೇವೋ ಏನ ಯಾರಾದ್ರ ಭಯ ಆಗ್ತತ್ತು ಎಲ್ಲದಿಯೂ. ಇದು ಝೋನಾಗ ಎಷ್ಟು ಸಮೀಪದಿಂದ ಅಮ್ಮ ಹೆಡ್ ಶಾಟ್ ಬೀಳಲ್ಲ. ಅಯ್ಯೋ ವಾಲಾಗ ಪ್ಯಾಕ್ ಮಾಡಿಬಿಟ್ಟೆ. ಭಾಳ ಕೆಟ್ಟ ಬರ್ತದ, ಭಾಳ ಕೆಟ್ಟ ಬೈತಾನ ನನಗೆ ಪಕ್ಕ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೊಡ್ಯಾಕಲ್ಲ. ಓಪಿ ಭಯ್ಯ
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಭಯ್ಯ ಭಯ್ಯ. ಲಾಸ್ಟ್ ನೋಡಿ ಮೋಸ ಮಾಡಿ ಗೆದ್ದೆ, ಭಾಳ ಕೆಟ್ಟ. ನಾನು ಪಕ್ಕ ಇದು ಮಾತು ಹೇಳೇ ಹೇಳ್ತಾನ, ನನಗೆ ಗೊತ್ತೈತಿ ಮಗ. ನಾ ಮೋಸ ಮಾಡಿ ಗೆದ್ದೀನಿ ಲಾಸ್ಟ್ ಅಂತ ಈ ಮಾತು ಹೇಳೇ ಹೇಳ್ತಾನವ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.